ಗರ್ಭಿಣಿ ಸಮಸ್ಯೆಯನ್ನ ಹೇಳ್ಕೊಂಡ್ರೆ ಹೆರಿಗೆ ದಿನಾಂಕವನ್ನ ಕೇಳಿದ ಬಿಜೆಪಿಯ ಸಂಸದ, ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಿ ಅಂತ ಗೃಹಿಣಿ ಕೇಳಿದ್ರೆ ಬಿಜೆಪಿ ಸಂಸದರ ಹೇಳಿಕೆ ಈ ರೀತಿ ಇದೆ. ನಮಸ್ಕಾರ, ನಮ್ಮ ಗ್ರಾಮದಲ್ಲಿ ಸರಿಯಾದ ರಸ್ತೆ ಇಲ್ಲ, ರೋಗಿಗಳು ತುರ್ತಾಗಿ ಆಸ್ಪತ್ರೆಯನ್ನು ತಲುಪೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ವಾಹನ ಸಂಚಾರಕ್ಕೆ ಸೇರಿದಂತೆ ಇಲ್ಲಿಯ ಜನರ ಅನುಕೂಲಕ್ಕಾಗಿ ರಸ್ತೆಯನ್ನ ಕಲ್ಪಿಸಿಕೊಡಿ ಅಂತ ಗರ್ಭಿಣಿ ಮಹಿಳೆಯೋರ್ವರು ಕೇಳಿದ್ದಾರೆ. ಇದಕ್ಕೆ ಉತ್ತರಿಸುವ ಬದಲಾಗಿ ಅಲ್ಲಿಯ ಸಂಸದ ಗರ್ಭಿಣಿಯ ಹೆರಿಗೆ ದಿನಾಂಕ ಯಾವಾಗ ಅಂತ ಕೇಳಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಹೌದು, ಮಧ್ಯಪ್ರದೇಶದ ಸೀಧಿ ಜಿಲ್ಲೆಯ ತಮ್ಮ ಊರಿಗೆ ವಾಹನ ಸಂಚಾರಕ್ಕೆ ಅನುಕೂಲಕರವಾದ ರಸ್ತೆಯನ್ನು ನಿರ್ಮಿಸುವಂತೆ ಗರ್ಭಿಣಿ ಮಹಿಳೆಯೊಬ್ಬರು ಬೇಡಿಕೆಯನ್ನ ಇಟ್ಟಿದ್ರು. ಈ ಕುರಿತು ಸಂಸದ ರಾಜೇಶ್ ಮಿಶ್ರಾ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಸ್ತೆಯ ವಿಚಾರವಾಗಿ ಸುದ್ದಿಗಾರರ ಜೊತೆಗೆ ಮಾತನಾಡಿದ 25 ವರ್ಷದ ಲೀಲಾ ಸಾಹು ಎಂಬ ಗರ್ಭಿಣಿ ಮಹಿಳೆ, ಕಳೆದ ವರ್ಷ ಸಾಮಾಜಿಕ ಮಾಧ್ಯಮದಲ್ಲಿ ರಸ್ತೆಯ ವಿಚಾರವಾಗಿ ಅಭಿಯಾನವನ್ನ ಆರಂಭಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟ್ಯಾಗ್ ಮಾಡಿ ಮನವಿ ಮಾಡಿದ್ದೆ. ಇದರ ಬೆನ್ನಲ್ಲೇ ಕಳೆದ ವರ್ಷ ಮಳೆಗಾಲದ ನಂತರ ರಸ್ತೆಯನ್ನ ನಿರ್ಮಾಣ ಮಾಡಲಾಗುವುದು ಅಂತ ಸೀಧಿ ಸಂಸದ ರಾಜೇಶ್ ಮಿಶ್ರಾ ಅವರು ಭರವಸೆಯನ್ನ ನೀಡಿದರು. ಆದರೆ ಸ್ಥಳೀಯ ಸಂಸದರು ಭರವಸೆಯನ್ನ ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ನಮ್ಮ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನು ಕಲ್ಪಿಸಬೇಕು. ನಾನು ಮಗುವಿಗೆ ಜನ್ಮವನ್ನ ನೀಡಿದ ಬಳಿಕ ದಿಲ್ಲಿಗೆ ತೆರಳಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿಯಾಗ್ತೇನೆ. ಆದಷ್ಟು ಬೇಗ ರಸ್ತೆಯನ್ನ ನಿರ್ಮಿಸುವಂತೆ ಮನವಿಯನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜಿಲ್ಲಾ ಕೇಂದ್ರದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಕಡ್ಡಿ ಬಗೈಹಾ ಗ್ರಾಮದಲ್ಲಿ ಸರಿಯಾದ ಸಂಪರ್ಕ ರಸ್ತೆ ಇಲ್ಲದಿರೋದನ್ನ ಬಿಂಬಿಸೋ ರೀಲ್ಸ್ಗಳನ್ನು ಕಳೆದೊಂದು ವರ್ಷದಿಂದ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಈ ರೀಲ್ಸ್ಗಳನ್ನು ಹಂಚಿಕೊಂಡಿದ್ರು. ಇದೀಗ ಮತ್ತೆ ಇದೇ ವಿಚಾರವಾಗಿ ಸಾಹು ಅವರು ಸುದ್ದಿಯಲ್ಲಿದ್ದಾರೆ. ನಮ್ಮ ಊರಿನಲ್ಲಿ ನಾನು ಕೂಡ ಸೇರಿದಂತೆ ಇತರೆ 5 ಗರ್ಭಿಣಿಯರಿದ್ದೇವೆ. ರಸ್ತೆ ಸಮಸ್ಯೆ ಇರೋದ್ರಿಂದ ನಾವು ಆಸ್ಪತ್ರೆಗೆ ಹೋಗೋದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಕುಡ್ಡಿ ಕುರ್ಡಿನಿಂದ ಗಂಗಾರಿಗೆ 10 ಕಿಲೋಮೀಟರ್ ರಸ್ತೆಯನ್ನು ನಿರ್ಮಾಣ ಆದರೂ ಮಾಡಿಕೊಡಿ ಅಂತ ಮನವಿಯನ್ನ ಮಾಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಈ ಕುರಿತು ಸಂಸದ ರಾಜೇಶ್ ಮಿಶ್ರಾ ಪ್ರತಿಕ್ರಿಯೆಯನ್ನ ನೀಡಿ, ಇದು ಮೋಹನ್ ಯಾದವ್ ಅವರ ಸರ್ಕಾರ, ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೌಲಭ್ಯಗಳಿದೆ, ಚಿಂತಿಸೋ ಅಗತ್ಯ ಇಲ್ಲ. ಗರ್ಭಿಣಿಯರು ತಮ್ಮ ನಿಗದಿತ ಹೆರಿಗೆಗೆ ದಿನಾಂಕವನ್ನು ತಿಳಿಸಿದ್ರೆ ನಾವು ಅವರನ್ನು ಒಂದು ವಾರದ ಮೊದಲೇ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀವಿ. ಜನರು ಯಾವುದಾದರೊಂದು ರೀತಿಯಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಜನಪ್ರಿಯತೆಯನ್ನು ಗಳಿಸೋದಕ್ಕೆ ಬಯಸ್ತಾರೆ. ಇದನ್ನು ಈ ರೀತಿ ಮುನ್ನೆಲೆಗೆ ತರೋ ಅಗತ್ಯ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದ ತಮ್ಮೂರಿನ ರಸ್ತೆಗಾಗಿ ಸಾಹು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಮ್ಮೂರಿಗೆ ರಸ್ತೆಯನ್ನ ಮಾಡಿಸ್ಕೊಡಿ ಅಂತ ಮನವಿ ಮಾಡ್ತಾ ಇದ್ರೂ ಕೂಡ ಸಂಸದರ ಈ ಹೇಳಿಕೆ ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗಿದೆ. ಮಂಡ್ಯ ಜಿಲ್ಲೆಯ ಸಂಸದರಾಗಿರೋ ಕಂಗನಾ ರಣಾವತ್ ಅವರು ಈ ಹಿಂದೆ ಪ್ರವಾಹ ಪೀಡಿತ ಮಂಡಿ ಜಿಲ್ಲೆಗೆ ತೆರಳಿದಾಗ ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ರು. ಈ ವೇಳೆ ಜನರು ಇವಾಗ ಬಂದಿದ್ದೀರಾ ಅಂತ ತರಾಟೆಗೆ ತೆಗೆದುಕೊಂಡಿದ್ರು. ಆ ವೇಳೆ ಜನರ ಸಮಸ್ಯೆಗೆ ಸ್ಪಂದನೆ ನೀಡಬೇಕಾಗಿದ್ದ ಕಂಗನಾ ಅವರು ನನ್ನ ಬಳಿ ಪರಿಹಾರ ನೀಡೋದಕ್ಕೆ ಹಣ ಇಲ್ಲ ಅಂತ ಹೇಳಿ ಜಾರ್ಕೊಂಡಿದ್ರು. ಆ ಘಟನೆಯ ಬಳಿಕ ಮತ್ತೊಬ್ಬ ಬಿಜೆಪಿಯ ನಾಯಕ ಜನರ ಸಮಸ್ಯೆಗೆ ಸ್ಪಂದನೆ ನೀಡದೆ ಜೈ ಬಜರಂಗ್ ಬಲಿ ಅಂತ ಹೇಳಿ ಕಾರನ್ನ ಹತ್ತಿ ಹೊರಟು ಹೋಗಿದ್ರು. ಈ ಘಟನೆಯ ಬೆನ್ನಲ್ಲೇ ಇದೀಗ ಮತ್ತೊಬ್ಬ ಬಿಜೆಪಿಯ ಸಂಸದ ಈ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಈ ಬಿಜೆಪಿ ಸಂಸದರಿಗೆ, ಈ ಬಿಜೆಪಿ ನಾಯಕರಿಗೆ, ಈ ಬಿಜೆಪಿ ಶಾಸಕರಿಗೆ ಏನಾಗಿದೆ? ಜನರ ಸಮಸ್ಯೆಗಳಿಗೆ ಇವರು ಯಾಕೆ ಸ್ಪಂದಿಸ್ತಾ ಇಲ್ಲ? ಜನರು ಪರಿಹಾರವನ್ನ ನೀಡಿ ಅಂತ ಕೇಳಿದ್ರೆ ಇವರು ಯಾಕೆ ಏನನ್ನು ಕೂಡ ಮಾತಾಡ್ತಾ ಇಲ್ಲ? ಜಸ್ಟ್ ನುಣುಚಿಕೊಳ್ಳೋ ಮಾತುಗಳನ್ನು ಆಡಿ ಜಾರ್ಕೋತಾ ಇದ್ದಾರೆ. ಸೊ ಜನರು, ಮತದಾರರು ಇದನ್ನ ಅರ್ಥಕೊಳ್ಬೇಕಾಗಿದೆ, ಎಚ್ಚೆತ್ಕೊಳ್ಬೇಕಾಗಿದೆ.